Hi friends, welcome to Ganu pakashale. ನಾನು ನಿಮಗಿವತ್ತು ತೋರಿಸ್ಕೊಡ್ತಿರುವಂತಹ ರೆಸಿಪಿ kurma. ಈ ಒಂದು ರೆಸಿಪಿನ ತುಂಬ ಈಸಿಯಾಗಿ ಕೆಲವೇ ಒಂದು ಇಂಗ್ರೀಡಿಯೆಂಟ್ಸಲ್ಲಿ ಆರಾಮಾಗಿ ಮಾಡ್ಬೋದು. ಈ ರೆಸಿಪಿನ ಮಾಡೋದು ಹೇಗೆ ಅಂಥೇಳಿ ನಾನು ನಿಮಗಿವತ್ತು ತೋರಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಈ ರೆಸಿಪಿನ ಮಾಡೋದು ಹೇಗೆ ಅಂಥೇಳಿ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಪಾತ್ರೆನ ತಗೋತಾ ಇದ್ದೀನಿ ನಾನಿಲ್ಲಿ. ಒಂದು ಪಾತ್ರೆ ಅಗಲವಾಗಿರುವಂಥದ್ದು ಒಂದು ಪಾತ್ರೆ ತಗೊಂಡು ಇದಕ್ಕೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಬೇಕು. ನಾನಿಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅಂತ ಹೇಳಿ ನೀವು ನೋಡ್ಕೊಂಡು ಕೂಡ ನೀವು ಸೇರಿಸ್ಕೊಬೋದು. ಅದಾದಮೇಲೆ ನಾನಿಲ್ಲಿ ಸೂಜಿ ರವೆ ಅಂತ ಹೇಳಿದರೆ ಯಾವುದು ಸಣ್ಣ ರವೆ ಬರುತ್ತೋ ಆ ರವೆನ ಯೂಸ್ ಮಾಡಬೇಕು. 1 ಕಪ್ ಆಗುವಷ್ಟು 2 ಕಪ್ ಅಕ್ಕಿ ಹಿಟ್ಟಿಗೆ. ಅದಾದಮೇಲೆ ಮೈದಾ ಹಿಟ್ಟು ಕೂಡ 1 ಕಪ್ ಆಗುವಷ್ಟು ತಗೋತಾ ಇದ್ದೀನಿ. ನಂತರ ಈ ಬೋಂಡಾ ಬಜ್ಜಿ ಕರಿಯೋಕ್ಕೆ ಯೂಸ್ ಮಾಡುವಂತಹ ಕಡಲೆ ಹಿಟ್ಟು ಕೂಡ 1 ಕಪ್ ಆಗುವಷ್ಟು ತಗೋತಾ ಇದ್ದೀನಿ. ಇದಿಷ್ಟು ಹಿಟ್ಟುಗಳನ್ನು ಸೇರಿಸ್ಬಿಟ್ಟು ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ರೆಡ್ ಚಿಲ್ಲಿನ ಸೇರಿಸ್ಕೊಬೇಕು. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರನ್ನ 1 ಸ್ಪೂನ್ ಆಗುವಷ್ಟು ತಗೋತಾ ಇದ್ದೀನಿ. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟನ್ನು ಸೇರಿಸ್ಕೊಂಡು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಅಜ್ವಾನನ ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿ ಸೇರಿಸ್ಕೊಬೇಕು. ಇದು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಿಷ್ಟನ್ನು ಸೇರಿಸಿ ಆದಮೇಲೆ ತುಪ್ಪ ಹಾಗೆ ಎಣ್ಣೆ ಸಮ ಪ್ರಮಾಣದಲ್ಲಿ ತಗೊಂಡು ಇದನ್ನು ಚೆನ್ನಾಗಿ ಕಾಯಿಸಿ ಈ ನಾವು ಏನು ತೊಗೊಂಡಿದ್ವೋ ಹಿಟ್ಟುಗಳು ಇದರೊಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಸುಡುತ್ತೆ ಅಂಥೇಳಿ ಯಾವುದಾದ್ರೂ ಸಹಾಯದ ಮೂಲಕ ಕಲಿಸ್ಕೊಬೇಕು. ಅದಾದಮೇಲೆ ಕೈಯಲ್ಲೇ ನಾವು ಕಲಿಸ್ಕೊಂಡ್ರೆ ಸರಿ ಬರುತ್ತೆ ಹಿಟ್ಟು. ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಹಿಟ್ಟನ್ನು ಈ ರೀತಿ ಕೈಯಲ್ಲಿ ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮುಷ್ಟಿ ಮಾಡಿದ್ರೆ ಹಿಂಟೆ ಬರಬೇಕು ಅದು, ಆವಾಗ ಇದು ಕರೆಕ್ಟಾಗಿ ಬಂದಿದೆ ಅಂತ ಹೇಳಿ. ಅದಾದಮೇಲೆ ಉಗುರು ಬೆಚ್ಚಗಿನ ನೀರು ಅಂತ ಹೇಳಿದರೆ ಸ್ವಲ್ಪ ಮಾತ್ರದಲ್ಲಿ ಕಾದಿರುವಂತಹ ನೀರು, ಆ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಿಗಿಂತಲೂ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಈ ರೀತಿಯಾಗಿ ಹಿಟ್ಟು ಬಂದಿರಬೇಕು. ಇದಿಷ್ಟು ಬಂತು ಅಂತ ಹೇಳಿದರೆ ಕರೆಕ್ಟಾಗಿ ಬಂದಿದೆ ಅಂತ ಹೇಳಿ ಅರ್ಥ. ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ಕಲಸಿ ನಾದ್ಕೊಬೇಕು. ಅದಾದಮೇಲೆ ಒಂದು ತಟ್ಟೆ ಸಹಾಯದಲ್ಲಿ ನೀವು ಚಪಾತಿ ಒತ್ತೋ ಮಣೆಲೂ ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಹೀಗೆ ಹಿಟ್ಟನ್ನು ತಗೊಂಡು ಒಂದು ನಿಂಬೆಹಣ್ಣಿನ ಗಾತ್ರದಲ್ಲಿ ಹಿಟ್ಟನ್ನು ತಗೊಂಡು ಈ ರೀತಿ ಕೈಯಲ್ಲಿ ಉಜ್ಜಿಬಿಟ್ಟು ಹೀಗೆ ನಿಮಗೆ ಯಾವ ಆಕಾರದಲ್ಲಿ ಬೇಕು ಸೈಜು ನೋಡಿ ನೀವು ಮಾಡ್ಕೊಬೋದು. ಒಂದು ಬೆರಳಿಗೆ ಹೀಗೆ ಸುತ್ತಕೊಂಡು ಅದನ್ನು ಒಂದು ಕಡೆ ತೆಗೆದಿಡ್ತಾ ಇದ್ದೀನಿ. ಫಸ್ಟು ನಾವು ಬಾಣಲಿಗೆ ಎಷ್ಟು ಕರಿಯೋಕೆ ಬೇಕಾಗುತ್ತೋ ಅಷ್ಟನ್ನು ನೀವು ಮಾಡಿ ಇಟ್ಕೊಬೇಕು. ಒಂದೊಂದು ಬ್ಯಾಚ್ ಹಾಗೆ ಮಾಡ್ಕೊಬೇಕು ಇದನ್ನು. ಯಾಕಂತ ಹೇಳಿದರೆ ಅಲ್ಲಿ ಮಾಡಿ ಅಲ್ಲೇ ಹಾಕೋಕ್ಕಾಗಲ್ಲ ಎಣ್ಣೆಗೆ. ಹಂಗಂತ ಹೇಳಿ ನಾವು ಒಂದು 20 ಆಗುವಷ್ಟು ಮಾಡಿಕೊಂಡ್ರೆ ಅದು ಒಂದು ಬ್ಯಾಚ್ಗೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಬೆರಳಲ್ಲೇ ಸುರುಳಿ ಸುತ್ತಕೊಂಡು ಮಾಡಿಟ್ಕೋತಾ ಇದ್ದೀನಿ ಒಂದು ಬ್ಯಾಚ್ಗಾಗುವಷ್ಟು.
ಈ ಮಿನಿ ಕೋಡ್ಬಳೆನ ಒಂದು ಸರಿ ಮಾಡಿಟ್ಟರೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ನಾವು ಮಾಡಿ ಇಟ್ಕೊಂಡ್ರೆ ಟೀ ಕಾಫಿ ಜೊತೆ ಸ್ನ್ಯಾಕ್ಸ್ ಆಗಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಂತ ಹೇಳಿ ನೀವು ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬರುತ್ತೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಒಂದಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾನು ಒಂದೊಂದೇ ಒಂದೊಂದೇ ತೆಗೆದು ತೆಗೆದು ಸೇರಿಸ್ತಾ ಇದ್ದೀನಿ. ನೀವು ಬಾಣಲೆಲೇ ಕರೆದ್ರೆ ಬೆಸ್ಟು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಇದು ಓವರ್ ಹೀಟ್ ತಡೆಯಲ್ಲ. ನಾನು ಒಂದು ಬ್ಯಾಚ್ ಆಗುವಷ್ಟು ಮಾತ್ರ ಮಾಡ್ತಿರೋದ್ರಿಂದ ಇದರಲ್ಲಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹೀಗೆ ಎಣ್ಣೆಯಲ್ಲಿ ನಾವು ಕರಿಯಕ್ಕೆ ಹಾಕಿದ ತಕ್ಷಣ ಮತ್ತೊಂದು ಬ್ಯಾಚ್ಗೆ ಸುರುಳಿ ಸುತ್ಕೊಬೇಕು. ಈ ಕೋಡ್ಬಳೆಗಳನ್ನ ಎಣ್ಣೆಗೆ ಹಾಕಬೇಕಿದ್ರೆ ಫ್ಲೇಮು ಸ್ಲೋವಲ್ಲಿರಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಮೇಲೆ ಕ್ರಿಸ್ಪಿ ಬಂದು ಒಳಗಡೆ ಮೆತ್ತ ಮೆತ್ತ ಇರುತ್ತೆ ಅಂತ ಹೇಳಿ ಈ ರೀತಿ ಫಸ್ಟು ಸೇರಿಸ್ಕೊಂಡು ಬೊಬ್ಬೆ ಸ್ವಲ್ಪ ಕಮ್ಮಿ ಆಗಬೇಕು. ಈ ಬಬಲ್ಸ್ಗಳು ಏನು ಬರ್ತಾ ಇದೆಯೋ ಇದು ಕಡಿಮೆ ಆಗಬೇಕು. ಅದಾದಮೇಲೆ ನಾವು ತಿರುಗಿಸ್ಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಬೇಕು. ಒಂದು ಬ್ಯಾಚ್ ಎಣ್ಣೆಗೆ ಸೇರಿಸಿದ್ರೆ ನೀವು 5ರಿಂದ 6 ನಿಮಿಷ ಆಗುವಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಇಲ್ಲ ಅಂತ ಹೇಳಿದರೆ ಕಪ್ಪಾಗಿಬಿಡುತ್ತೆ, ಹಾಗೆ ಟೇಸ್ಟು ಕೂಡ ಹೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಬೆಂದಿದೆಯಾ ಅಂತ ಹೇಳಿ ಚೆಕ್ ಮಾಡಿಕೊಂಡು ನೀವು ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಬಂದಿದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತಿದೆ. ಈ ಒಂದು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗಾಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮೇಯ್ನ್ ಅಂತ ಹೇಳಿದರೆ ರವೆನ ಸೇರಿಸುವಾಗ ನಾವು ಚಿರೋಟಿ ರವೆನೇ ಆದರೂ ಸೇರಿಸ್ಬೇಕು, ಇಲ್ಲ ಅಂತ ಹೇಳಿದರೆ ದಪ್ಪ ಇದ್ದರೆ ರವೆ ಮಿಕ್ಸಿಲಿ ಗ್ರೈಂಡ್ ಮಾಡಿ ಸೇರಿಸ್ಕೊಂಡ್ರೆ ಸರಿ ಬರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.